ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ವೀಕ್ಷಕರಿಗೂ welcome to my channel. K S E B ಇವತ್ತು ಸೆಕೆಂಡ್ ಪಿ ಯು ಸಿ ಹಾಗೆ ಟೆಂತ್ ವಿದ್ಯಾರ್ಥಿಗಳಿಗೆ ಫೈನಲ್ ಟೈಮ್ ಟೇಬಲ್ನ ಇವತ್ತು ಅನೌನ್ಸ್ ಮಾಡಿದೆ. ಆ ಟೈಮ್ ಟೇಬಲ್ ಈ ರೀತಿ ಇದೆ. Second P U C final time table ಈ ರೀತಿ ಇದೆ. ಮಾರ್ಚ್ ಫಸ್ಟಿಂದ ಸ್ಟಾರ್ಟ್ ಆಗ್ತಾ ಇದೆ. ಮಾರ್ಚ್ ಫಸ್ಟ್ ಕನ್ನಡ ಇದೆ. ನೆಕ್ಸ್ಟು ಮಾರ್ಚ್ ಫೋರ್ತ್ ಮ್ಯಾಥ್ಸ್ ಇದೆ. ಮಾರ್ಚ್ ಫಿಫ್ತ್ ಪೊಲಿಟಿಕಲ್ ಸೈನ್ಸ್ ಹಾಗೆ ಸ್ಟ್ಯಾಟ್ಸ್ ಇದೆ ಕಾಮರ್ಸ್ ವಿದ್ಯಾರ್ಥಿಗಳಿಗೆ. ಮಾರ್ಚ್ ಸೆವೆಂತ್ ಫಿಸಿಕ್ಸ್ ಇದೆ. ಮಾರ್ಚ್ ನೈನ್ ಅಕೌಂಟೆನ್ಸಿ ಇದೆ ಕಾಮರ್ಸ್ ವಿದ್ಯಾರ್ಥಿಗಳಿಗೆ. ಇನ್ನು ಮಾರ್ಚ್ ಲೆವೆಂತ್ ಲಾಜಿಕ್ ಹಾಗೆ ಬಿಸ್ನೆಸ್ ಸ್ಟಡೀಸ್ ಇದೆ. ಇನ್ನು ಮಾರ್ಚ್ ಟ್ವೆಲ್ತ್ ರಜಾ ಇದೆ. ಮಾರ್ಚ್ ತರ್ಟೀನ್ ಇಂಗ್ಲೀಷ್ ಇದೆ. ಮಾರ್ಚ್ ಫಿಫ್ಟೀನ್ ಕೆಮಿಸ್ಟ್ರಿ ಇದೆ ಮತ್ತು ಬೇಸಿಕ್ ಮ್ಯಾಥ್ಸ್ ಇದೆ. ನೆಕ್ಸ್ಟು ಸಿಕ್ಸ್ಟೀನ್ತ್ ಮಾರ್ಚ್ ಎಕನಾಮಿಕ್ಸ್ ಇದೆ. ಏಯ್ಟೀನ್ತ್ ಮಾರ್ಚ್ ಜಿಯೋಗ್ರಫಿ ಇದೆ, ಹಾಗೆ ಸೈನ್ಸ್ ಸ್ಟೂಡೆಂಟ್ಸ್ಗೆ ಬಯಾಲಜಿ ಇದೆ. Twentieth March electronics and computer science ಇದೆ. ಇನ್ನು twenty first Tamil, Telugu, Malayalam, Urdu, Sanskrit, French ಇದೆ. ಟ್ವೆಂಟಿ ಸೆಕೆಂಡ್ ಮಾರ್ಚ್ ಹಿಂದಿ ಇದೆ. ಸೊ ಫೈನಲಾಗಿ ಹೇಳಬೇಕು ಅಂದರೆ second P U C time table March ಫಸ್ಟಿಂದ March twenty ಸೆಕೆಂಡ್ವರೆಗೂ ನಡೀತಾ ಇದೆ. ಸೊ ಇಲ್ಲಿ ಸೈನ್ಸ್ ವಿದ್ಯಾರ್ಥಿಗಳ ಗಮನಕ್ಕೆ ಬಂದರೆ ಕನ್ನಡ ಮಾರ್ಚ್ ಫಸ್ಟ್ ಇದೆ, ಮ್ಯಾಥ್ಸ್ ಮಾರ್ಚ್ ಫೋರ್ತ್ ಇದೆ, ಫಿಸಿಕ್ಸ್ ಇದೆ ಮಾರ್ಚ್ ಸೆವೆಂತ್ ಇದೆ, ನೆಕ್ಸ್ಟು ಇಂಗ್ಲೀಷ್ ಇದೆ ಮಾರ್ಚ್ ತರ್ಟೀನ್ತ್, ಅದಾದ ಮೇಲೆ ಕೆಮಿಸ್ಟ್ರಿ ಇದೆ ಮಾರ್ಚ್ ಫಿಫ್ಟೀನ್ತ್, ನೆಕ್ಸ್ಟು ಬಯಾಲಜಿ ಇದೆ ಮಾರ್ಚ್ ಏಯ್ಟೀನ್ತ್, ಹಾಗೆ ಟ್ವೆಂಟಿ ಸೆಕೆಂಡ್ ಹಿಂದಿ ಎಕ್ಸಾಮ್ಸ್ ಇದೆ. The final second P U time table.